ಇದು ಬುಧವಾರ ನಮ್ಮ ಮುಲ್ಬಾಗ ತಾಲೂಕಿನ ಗ್ರಾಮ ಯಾತ ಎಬ್ಬಡಿ ಗ್ರಾಮ ಪಂಚಾಯಿತಿ ಮಾಡಿ ಈ ಕಾರ್ಯಕ್ರಮ ದೊಡ್ಡವಾಗಿ ದೇವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ವಿ ಈ ಕಾರ್ಯಕ್ರಮ ಆಗಿದೆ ಈ ಕಾರ್ಯಕ್ರಮ ಯಶಸ್ವಿ ಕಂಡರಾದಂತ ಎಲ್ಲಾ ಈ ಕಾರ್ಯಕ್ರಮದ ನಮ್ಮ ನಮ್ಮ ಪಕ್ಷದ ಮುಖಂಡರು ಅವರು ಕೇತ ಬಿಂದುವಂತ ಆನಾರಾಯಣ ಅವರು ಅನಿಲ್ ಅವರು ಮತ್ತೆ ಎಲ್ಲಾ ಮುಖಂಡರು ಜೊತೆಗೆ ನಮ್ಮ ಹೆಬ್ ಗ್ರಾಮ ಪಂಚಾಯತಿ ಮುಸ್ಟೂರ್ ಗ್ರಾಮ ಪಂಚಾಯತಿ ಮುಖಂಡರು ನಮ್ಮ ಪಕ್ಷದ ಎಲ್ಲಾ ಯೂತ್ ಕಾಂಗ್ರೆಸ್ ಕೇರಳ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಒಬಿಸಿ ಪ್ರೌಢ ಎಲ್ಲಾ ಪಕ್ಷ ಯಾಂಗ್ರೆಸ್ ನಮ್ಮ

ಈ ದೀರ್ಘು ಸೀ ಅನ್ನು ಕಾರ್ಯಕ್ರಮವನ್ನು ಈ ಹಿಂದೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಾರಂಭವಾಗಿ ಮಾಡಬೇಕು ತದಿಖಂಡದವರ ಹಣ್ಣಿನವರ ಕಾರ್ಯಕ್ರಮಗಳನ್ನು ಕೂಡ ಸ್ವಲ್ಪ ಇನ್ನು ನಡುವಾಯಿತು ಈಗ ನಮ್ಮ ತಾಲೂಕಿನ ದೇವಮುಳ್ಳಿಯಾದ எபிரி மற்றும் பஞ்சாயத்து எல்லா நம்ம அக்கத்திய தாய் வெங்குரமஸ்வாமி நம்ம சன்னிதி காரியமாலி பிராரம்பி முன்னின் தினம் பிரதி பஞ்சாயத்துக்கு வந்து அல்ல ಈ ದೀಪ ಸಮಂಗಿ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮ ಎಲ್ಲ ಲೀಡರ್ಗಳು ಉದ್ದೇಶ ಇಟ್ಕೊಂಡಿದ್ದಾರೆ ಅದರ ಪ್ರಯತ್ನ ಇವತ್ತು ಚಾಲನೆ ಮಾಡಿ ಮುಂದಿನ ದಿನಗಳಲ್ಲಿ ಹದಿನೈದು ದಿವ್ಸಕ್ಕೂ ಒಂದು ಅಂತ ನಾವು ಈಗ ಮಾಡಿ ಮಾತಾಡ್ಕೊಂಡಿದ್ದೀವಿ ಅದರ ಪ್ರಕಾರ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಇಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆ ಡೇಟ್ ಫಿಕ್ಸ್ ಮಾಡಿಕೊಂಡು ಇಲ್ಲಿಂದ ಪ್ರಾರಂಭವಾಗಿ ಎಲ್ಲಾ ಮೂವತ್ತು ಗ್ರಾಮ ಪಂಚಾಯಿತಿಗಳು ಮತ್ತು ಮೂವತ್ತು ವಾರ್ಡ್ಗಳು ನಗರಸಭೆ ಮೂವತ್ತೊಂದು ವಾರ್ಡಿಗಳು ಎಲ್ಲ ಸೇರ್ಕೊಂಡು ಎಲ್ಲ ಈ ದಿನ ಸುಮಂಜಿ ಕಾರ್ಯಕ್ರಮವನ್ನು ಮಾಡಬೇಕಂತ ಅಂದ್ಕೊಂಡಿದ್ವಿ ಇಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲು ಮೊದಲನೆಯದಾಗಿ ನನ್ನ ಅಕ್ಕ ತಂಗಿಯರು ತಾಯಂದರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಮತ್ತು ಎಲ್ಲಾ ಕಾರ್ಯಕರ್ತರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೇನೆ ಹಾಗೆ ಎಲ್ಲ ನಮ್ಮ ಮುಖ್ಯೂಚನೆ ಘಟಕದಲ್ಲೂ ಇಂಪಾರ್ಟೆಂಟ್ ನಮ್ಮ ಯೂತ್ ಕಮಿಟಿ ಕಾಂಗ್ರೆಸ್ ಸೇಲು ಕಿಸಾನ್ ಸೇಲು ಮಹಿಳಾ ಕಾಂಗ್ರೆಸ್ ಕಮಿಟಿ ಎಸ್ ಸಿ ಎಸ್ ಟಿ ಎಲ್ಲ ಒಟ್ಟಾರೆ ನಮ್ಮ ಕಾಂಗ್ರೆಸ್ ಕುಟುಂಬ ಎಲ್ಲ ಒಟ್ಟಾರೆ ನನಗೆ ಇವತ್ತು ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ ಈ ಎಸ್ ಎಸ್ ಸಿ ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂತ ನಮ್ಮ ಕೊತ್ತೂರ್ ಮಂಜಣ್ಣನವರು ಮತ್ತು ನಮ್ಮ ಎಂ ಎಲ್ ಸಿ ಅಲಿ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೆ ಶಕ್ತಿ ತುಂಬುವ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಲ್ಲರಿದ್ರು ಮುಖ್ಯವಾಗಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ನಮ್ಮ ಮಿತ್ರರ ಎಲ್ಲ ಮಿತ್ರರು ನಮ್ಮ ಕಟ್ಟಡ ಮಿತ್ರರು ಪೊಲೀಸ್ ಇಲಾಖೆ ಹಾಗೆ ಅವರು ಐನೇ ಅವರು ಅವರ ಪೂಜಾರಿಗಳು ಪೂಜಾರಿಗಳು ಇನ್ನು ಅನೇಕ ಈ ವೆಹಿಕಲ್ಸ್ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಪೋರ್ಟ್ ಮಾಡಿರುವಂತ ಎಲ್ಲರಿಗೂ ಒಂದು ಸುತ್ತ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛೆ ಪಡ್ತಾ ಇದ್ದೀನಿ ಈ ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುತ್ತೆ ಇವತ್ತು ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಇವರೆಲ್ಲರಿಗೂ ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಕೂಡ ನನಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬೆಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್